ಕಣ್ಮಣಿ ಇಷ್ಟ ನಂಗೆ ನಿನ್ನ ಮುದ್ದು ಕೀಟಲೆ.
ಕಣ್ಮಣಿ ಇಷ್ಟ ನಂಗೆ ನಿನ್ನ ಮುದ್ದು ಕೀಟಲೆ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada. ನಾನು ಯಶವಂತ್. ರಾಜು ಜೇಮ್ಸ್ ಬಾಂಡ್ ಈ ಸಿನಿಮಾದ ಪ್ರಮೋಷನ್ ಸದ್ಯಕ್ಕೆ ನಾವಿದ್ದೀವಿ. ಈಗಾಗಲೇ ಒಂದಷ್ಟು ಹರಟೆ ಹೊಡೆದಾಯ್ತು ಈ ಸಿನಿಮಾದಲ್ಲಿ. ಆ್ಯಂಡ್ ಈ ಸಿನಿಮಾದ ಹೀರೋಯಿನ್ Mrudula ಅವರು ಇವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ಸೋಣ. ಹಾಯ್ Mrudula, ಹೇಗಿದ್ದೀರಾ?
ಹೆಲೋ, ಸೂಪರ್ ಆಗಿದ್ದೀನಿ.
Yes, nice. Raju James Bond. So Gurunandan ಅವರ ರಾಜು ಅನ್ನೋ ಒಂದಷ್ಟು ಸಿನಿಮಾಗಳು ತುಂಬಾ ಗಮನ ಸೆಳೆಯುತ್ತೆ. ಸೊ ಈಗ ಮತ್ತೆ ರಾಜು ಅಂತ ಬರ್ತಾ ಇದ್ದಾರೆ. ಸೊ ಹೆಂಗ್ ಅನಿಸ್ತಾ ಇದೆ ರಾಜುಗೆ ನೀವು ಕೂಡ ಹೀರೋಯಿನ್, ರಾಜುಲಿ ನೀವು ರಾಣಿನ ಹೆಂಗೆ ಅಂತ?
ಹೌದು, ರಾಣಿ. ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಅದು ರಾಜುನ ಮತ್ತೆ ನಾವು ಕಂಟಿನ್ಯೂ ಮಾಡ್ತಾ ಇರೋದು, ಅದರಲ್ಲಿ ನಾನು ಹೀರೋಯಿನ್ ಆಗಿ ಮಾಡ್ತಾ ಇರೋದು ಅಫ್ಕೋರ್ಸ್ ತುಂಬ ಖುಷಿ ಇದೆ ನನಗೆ. ಆಮೇಲೆ ಜಸ್ಟ್ not that, casting ನೋಡಿದ್ರೆ ತುಂಬ ವಿಭಿನ್ನವಾಗಿದೆ, ಎಲ್ಲರೂ ಇದ್ದಾರೆ. ಸೊ ನನಗೊಂದು ಏನಂತಾರೆ, I am very honoured. ಈ ಥರದ್ದು ನನಗೆ ಒಂದು ಪಾತ್ರ ಸಿಕ್ಕಿದೆ, ಅದು ಇಷ್ಟು ದೊಡ್ಡ ಮೂವಿಯಲ್ಲಿ ಸಿಕ್ಕಿದೆ ಅಂತ, ಕಾಸ್ಟಿಂಗಲ್ಲಿ ಸಿಕ್ಕಿದೆ ಅಂತಂತಂದು ಭಾಳ ಭಾರಿ ಖುಷಿ ಇದೆ ನನಗೆ.
ಓಕೆ, ಸೊ ಈ ಹಿಂದಿನ ರಾಜು ಸೀರೀಸ್ ಸಿನಿಮಾಗಳಲ್ಲಿ ನಾವು ವಿಭಿನ್ನವಾಗಿರುವಂಥ ಒಂದಷ್ಟು ರಾಜುನ ನೋಡ್ತಾ ಇದ್ವಿ. ಫಸ್ಟ್ ಸಿನಿಮಾ ಒಂದು ಮುಗ್ಧವಾದ ಕ್ಯಾರೆಕ್ಟರ್, ಸೆಕೆಂಡ್ ಸಿನಿಮಾದಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಈ ಮೂರನೇ ಸಿನಿಮಾದಲ್ಲಿ ಯಾವ ರೀತಿಯಾಗಿ ರಾಜುನ ನೋಡ್ಬೋದು, ಜೊತೆಗೆ ಆ ಒಂದು ಲವ್ ಸ್ಟೋರಿ ಹೆಂಗಿರುತ್ತೆ ಅನ್ನೋದು?
ಅದು ನರ್ಡ್ಲಿಂದ ಅದು ಟ್ರಾನ್ಸ್ಫಾರ್ಮೇಷನ್ ನೋಡ್ಬೋದು, James Bond transformation, full beard ಎಲ್ಲ ಬಿಟ್ಟು ಗನ್ನೆಲ್ಲ ಹಿಡ್ಕೊಂಡು ಚೆನ್ನಾಗಿದೆ ಅದು ಒಂಥರ. ಅದು ಬಿಟ್ಟರೆ ನಮ್ಮದು ಕೆಮಿಸ್ಟ್ರಿ ಆಗಿರಲಿ, ಎಲ್ಲರೂ ನೋಡಿದಾಗ, ನಾವು ಲೈಕ್ ಮೂವಿ ನೋಡಿದಾಗ ಎಲ್ಲರೂ ಹೇಳಿದ್ದು ನನಗೆ, ಮೂವಿ ನಾನು ಶೂಟಿಂಗ್ ಮಾಡೋವಾಗ ನನಗೇನೋ ಆ ಥರ ಅನಿಸ್ಲಿಲ್ಲ, ಲೈಕ್ ಏನೋ ನಾವು out of my comfort zone ನಾನು ಮಾಡ್ತಾ ಇದ್ದೀನಿ ಅಂತಂತಂದು ಏನೋ ಅನಿಸ್ಲಿಲ್ಲ. ಬಟ್ ಇದ್ರಲ್ಲಿ ನೋಡಿದಾಗ, ಸ್ಕ್ರೀನಲ್ಲಿ ನೋಡಿದಾಗ ನನ್ನ ಫ್ರೆಂಡ್ಸ್ ಎಲ್ಲ ಆಗಿರಲಿ, ನನ್ನ ಪೇರೆಂಟ್ಸ್ ಆಗಿರಲಿ, ಅಥವಾ ಬೇರೆ ಮೂವಿ ಇಂಡಸ್ಟ್ರಿನವರಾಗಿರಲಿ, ಅವರೆಲ್ಲ ಇದು ನಮ್ಮಿಬ್ಬರದು ಕೆಮಿಸ್ಟ್ರಿ ತುಂಬ ಮೆಚ್ಕೊಂಡ್ರು. ಸೊ ಅದು ಒಂಥರ ನನಗೆ ಹೊಸದು ಅನಿಸ್ತು.
ಓಕೆ, ಆ್ಯಂಡ್ ಇತ್ತೀಚೆಗೆ ಎರಡು ಸಾಂಗ್ ಕೂಡ ರಿಲೀಸ್ ಆಗುತ್ತೆ. ಸೊ ಅದರಲ್ಲೊಂದು ರೊಮ್ಯಾಂಟಿಕ್ ಸಾಂಗ್ ಇದೆ, ಇನ್ನೊಂದು ಬ್ರೇಕಪ್ ಸಾಂಗ್ ಇದೆ. ತುಂಬಾ ಚೆನ್ನಾಗಿ ರೀಚ್ ಆಗ್ತಾ ಇದೆ. ಸೊ ಬ್ರೇಕಪ್ ಸಾಂಗ್ಗಳು ಅಂತ ಬಂದಾಗ ಹುಡುಗರಿಗೆ ತುಂಬಾ ಫೇವ್ರೇಟ್. ಸೊ ನಿಮಗೆ ಬ್ರೇಕಪ್ ಸಾಂಗ್ಗಳು ಇಷ್ಟ ಆಗುತ್ತೆ, ರೊಮ್ಯಾಂಟಿಕ್ ಸಾಂಗ್ ಇಷ್ಟ ಆಗುತ್ತೆ?
ಎರಡೂ ಇಷ್ಟ, ಡಿಪೆಂಡಿಂಗ್ ಯಾವ್ದು.
ತುಂಬಾ ಡಿಪೆಂಡಿಂಗ್ ನಿಮ್ಮ ಮೂಡ್,
ಇಲ್ಲ, ಡಿಪೆಂಡಿಂಗ್ ಯಾವ ಥರ ಕಂಪೋಸ್ ಮಾಡಿದ್ದಾರೆ ಅಂತಂತಂದು.
ಕಂಪೋಸಿಷನ್
ಸೊ ಯಾ, ಹಂಗೆ ನೋಡಿದರೆ ರೊಮ್ಯಾಂಟಿಕ್ ಇಷ್ಟ.
ರೊಮ್ಯಾಂಟಿಕ್.
ನಂದು ಸಾಂಗ್ ತುಂಬ ಚೆನ್ನಾಗಿ ರೊಮ್ಯಾಂಟಿಕ್ಕಾಗಿ ಚೆನ್ನಾಗಿ ಬಂದಿರೋದ್ರಿಂದ ನನಗೆ ಕಣ್ಮಣಿನೇ ತುಂಬ ಇಷ್ಟ.
ಎಸ್, ಆಮೇಲೆ ಸಿನಿಮಾದಲ್ಲಿ ಈಗ ಬಾಂಡ್ ಅನ್ನೋ ಸೀರೀಸ್ಗಳ ಸಿನಿಮಾ ತುಂಬಾ ಚೆನ್ನಾಗಿ ಆಗಿದೆ ಕನ್ನಡ ಇದರಲ್ಲಿ. ಸೊ ಇದರಲ್ಲೂ ಕೂಡ ಒಂದಷ್ಟು ಥ್ರಿಲ್ಲಿಂಗ್ ಎಲಿಮೆಂಟ್ ಇದೆ ಅನ್ನೋದನ್ನ ಹೇಳಿದ್ರು. ಆ ಥ್ರಿಲ್ಲಿಂಗ್ ಎಲಿಮೆಂಟ್ ಜೊತೆಗೆ ಒಂದಷ್ಟು ಹ್ಯೂಜ್ ಕಾಸ್ಟಿಂಗ್ ಇದೆ. ಸೊ ಆ ಒಂದಷ್ಟು ಸ್ಕೋಪ್ಗಳ ಮಧ್ಯೆ ಹೀರೋಯಿನ್ ಸ್ಕೋಪ್ ಸಿಗುತ್ತೆ ಅಂತ ಅನ್ಸುತ್ತಾ, ಇಲ್ಲ ಹೆಂಗೆ ಸುಮ್ಮನೆ ಹಿಂಗೆ ಬಂದು ಒಂದು ರೊಮ್ಯಾಂಟಿಕ್ ಅದು ಹಂಗೆ ಅಷ್ಟೊತ್ತಿಗೆ ಏನಾದ್ರು ಆಗ್ಬೋದು?
ಇಲ್ಲ ಇಲ್ಲ, ಅದರಲ್ಲಿ ಹೆಂಗಿದೆ ಅಂತಂತಂದರೆ, Story line with that ನಂದು ಪಾತ್ರ ಚೆನ್ನಾಗಿದೆ. ನನಗನ್ಸಿದ್ದು, ನಾನು ನೋಡಿದ ಪ್ರಕಾರ ಚೆನ್ನಾಗಿ ಬಂದಿದೆ. Like everywhere I am seen and just not seen. ನಂದು ಆ್ಯಕ್ಟಿಂಗಿಗೆ ಎಲ್ಲ ಥರದ್ದು, just not like heroine glamorous ಆಗಿ ಅಷ್ಟೇ ಕಂಡು ಹೋಗೋ ಥರ, ಆ ಥರದ್ದೇನೂ ಇಲ್ಲ. It's very much like ಎಲ್ಲ ನನಗೆ ಆ್ಯಕ್ಟಿಂಗಿಗೆ ಡಿಫ್ರೆಂಟ್ ಕೈಂಡ್ಸ್ ಆಫ್ ಲೈಕ್ ನನ್ನ ಅಳೋ ಸೀನ್ಸ್ ಆಗಿರಲಿ, ರೊಮ್ಯಾಂಟಿಕ್ ಆಗಿರಲಿ, ಈ ಥರದ್ದು ಎಲ್ಲದು ನನಗೆ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಸಖತ್ತಾಗಿ ಅವಕಾಶ ಸಿಕ್ತು ಇದರಲ್ಲಿ. ಸೊ ಎಸ್, ನನಗೆ ಮಾತ್ರ ಚೆನ್ನಾಗಿ ಸ್ಕೋಪ್ ಇತ್ತು ಈ ಮೂವಿಯಲ್ಲಿ.
ಆಮೇಲೆ ಈಗ ಹೀರೋಯಿನ್ ಅಂತ ಬಂದಾಗ ಕೆಲವೊಂದು ಫಸ್ಟ್ ಒಂದಷ್ಟು ಫ್ರೆಶ್ ಫೇಸ್ಗಳು ಅಂತ ಬಂದಾಗ ಹೀರೋಯಿನ್ ಎಲ್ಲಿಯವರು, ಇಲ್ಲಿಯವರೇನಾ, ಅವರ ಬ್ಯಾಕ್ಗ್ರೌಂಡ್ ಏನು ಅಂತ ತಿಳ್ಕೊಳ್ಳೋಂಥ ಒಂದಷ್ಟು ಆಸಕ್ತಿ ಇರುತ್ತೆ. ಸೊ ನಿಮ್ಮ ಬ್ಯಾಕ್ಗ್ರೌಂಡ್ ಬಗ್ಗೆ?
ನಾನು ಹುಬ್ಳಿನವಳು. My mom is a teacher and ನಮ್ಮ daddy agriculturist. So very proud daughter of agriculturist.
Okay.
ಅದು ಬಿಟ್ಟರೆ ಏನು ಹೇಳಬೇಕು?
<laughs> ಮುಂಚೆ ಯಾವ್ದಾರ ಮಾಡಿದ್ದ ಇಲ್ಲಿ
ನಾನು ಓದಿದ್ದೆಲ್ಲ ಹುಬ್ಳಿಯಲ್ಲೇ, ಕಾನ್ವೆಂಟ್ ಸ್ಕೂಲಲ್ಲಿ. Very proud to say that convent ಸ್ಕೂಲಿಂದ ನಮ್ಮ kannada cinema ಅಲ್ಲಿ ಮಾಡ್ತಾ ಇದ್ದೀನಿ ಅಂತಂತಂದು. ಇಲ್ಲಾಂದರೆ ಹಿಂದಿಗೆ ಹೊರ್ಟೋಗ್ಬಿಡ್ತಾರೆ. ನನಗೆ ಭಾರಿ ಖುಷಿ ಇದೆ ಅದು, ಕನ್ನಡದಿಂದನೇ ಶುರು ಮಾಡ್ಕೊಳ್ತಾ ಇದ್ದೀನಿ ಅಂತಂತಂದು.
ಯಾವ ಥರ ಸಿಕ್ತು ಆಪರ್ಚುನಿಟಿ?
ಇದು ನನ್ನ ಪ್ರೊಫೈಲ್ ಕಳಿಸಿದ್ದೆ. ಅದಾದಮೇಲೆ ಆಡಿಷನ್ಸಿಗೆ ಕರೆದಿದ್ರು. ಕರೆದಾದ್ಮೇಲೆ ಆಡಿಷನ್ಸ್ ಕೊಟ್ಟು ಒಂದು I think ನನಗೆ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ 2 ವೀಕ್ಸ್ ಕೊಟ್ಟರು. ಪ್ರಿಪೇರ್ ಆದಮೇಲೆ ಮತ್ತೆ ಸ್ಕ್ರೀನ್ ಟೆಸ್ಟಿಂಗ್ ಮಾಡಿ, ಅದು ನಂದು ಕ್ಯಾರೆಕ್ಟರ್ ಆ್ಯಕ್ಚುಲಿ ಟೀಚರ್ದಿರೋದು ಇದರಲ್ಲಿ. ಸೊ ಅದಕ್ಕೆ ಅಂತಂತಂದು 2 ವೀಕ್ಸ್ ನೀಟಾಗಿ ನಾನು ತಗೊಂಡು, ನಂದು ಹುಬ್ಳಿ ಭಾಷೆ ಆ್ಯಕ್ಚುಲಿ, ಹುಬ್ಳಿ ಕನ್ನಡ.
ಸಿನಿಮಾದಲ್ಲಿ?
ಇಲ್ಲ, ಇದರಲ್ಲಿ.
ಓಕೆ.
ಸೊ ನನಗೆ ಸ್ವಲ್ಪ ಆವಾಗ ಹೊಸ್ದಾಗಿರೋದ್ರಿಂದ ಅದನ್ನು ಆ ಸ್ಲ್ಯಾಂಗಿಂದ ಈ ಸ್ಲ್ಯಾಂಗಿಗೆ ಬರೋಕ್ಕೆ ಸ್ವಲ್ಪ 2 ವೀಕ್ಸ್ ಬೇಕಾಗಿತ್ತು.
ಇವಾಗ ಚೆನ್ನಾಗಿ ಮಾತಾಡ್ತಾ ಇದ್ದೀರಾ, ಪ್ರಾಕ್ಟೀಸ್ ಆಗೋಯ್ತು.
ಹಾಂ, <laughs> ನಿಮ್ಮ ಜೊತೆ, ನಿಮ್ಗಳೆಲ್ಲ ಎಲ್ಲರ ಜೊತೆ ಮಾತಾಡಿ ಮಾತಾಡಿ ಪ್ರಾಕ್ಟೀಸ್ ಆಗಿದೆ.
ಓಕೆ, ಫೈನ್. ಸೊ ಆಮೇಲೆ ಈ ಒಂದು ಪ್ರಶ್ನೆನ ಡೈರೆಕ್ಟರ್ಗೂ ಕೇಳಿದೆ, ನಾನು ಹೀರೋಗೂ ಕೇಳಿದೆ, ನಿಮಗೂ ಕೇಳ್ತಾ ಇದ್ದೀನಿ. ಸೊ ಈ ಸಿನಿಮಾದ ಒಂದು ಗ್ಲಿಮ್ಸ್ ಆರ್ ಪೋಸ್ಟರ್ ನಾನು ನೋಡಿದೆ. ಸೊ ಅದು 5 ಇಯರ್ ಬ್ಯಾಕ್ ಅಂತ ಇತ್ತು. ಸೊ ಸಿನಿಮಾ ಇವಾಗ ಬರ್ತಾ ಇದ್ರ ಟೈಮ್ ಆಯ್ತು ಅಂತ ಅನ್ಸುತ್ತೆ. ಜೊತೆಗೆ ಎಲ್ಲೋ ಸ್ಟೋರಿ ಏನೋ ಸ್ವಲ್ಪ ಔಟ್ಡೇಟೆಡ್ ಅಂತ ಏನಾದರೂ ಫೀಲ್ ಬರೋ ಥರ ಏನಾದರೂ ಆಡಿಯನ್ಸ್ಗೆ ಆಯ್ತು ಅಂತ?
Oh no, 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 definitely. ನಾನು ಏನಕ್ಕೆ ನೋ ಅಂತಂತೀನಿ ಅಂತಂದರೆ, ನಮ್ಮದು ಸ್ಟ್ರೆಸ್ಫುಲ್ ಲೈಫಲ್ಲಿ ನಮಗೇನು ಬೇಕು? ನಗು ಬೇಕು. ಆ ಫುಲ್ ನಗು ನಮ್ಮ ಮೂವಿಯಲ್ಲಿದೆ. ಸೊ ಈ ಕಾಮಿಡಿ ಅನ್ನೋ ಜಾನರು ಯಾವಾಗೂ ಔಟ್ಡೇಟ್ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ನನ್ನ ಪ್ರಕಾರ ಅನಿಸುತ್ತೆ. ಯಾವಾಗ ಲೈಕ್ ಎನಿಥಿಂಗ್ ಲೈಕ್ ಈ ಟ್ರಯಾಂಗಲ್ ಸ್ಟೋರಿ ಆಗಿರಲಿ, ಅದೆಲ್ಲ ಓಲ್ಡ್ ಅನ್ಸ್ಬೋದು. I love triangle stories, but <laughs> ಇದು ಕಾಮಿಡಿ ನನ್ನ ಪ್ರಕಾರ ಆಲ್ ಟೈಮ್, ಸೊ ಓಲ್ಡ್ ಏನು ಅನ್ಸಲ್ಲ.
ಓಕೆ.
ಆಮೇಲೆ ಮೂವಿದು ಹೆಂಗಿದೆ ಅಂತಂತಂದರೆ, ಆ ರಿಚ್ನೆಸ್ಸು, ಸಾಂಗ್ಸ್ ಆಗಿರಲಿ, if you have heard the song, ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂತಂದರೆ, ಹೆಂಗೆ ಈ ನಮ್ಮ ಲಿರಿಸಿಸ್ಟು ಆ್ಯಕ್ಚುಲಿ ಕಣ್ಮಣಿದ ಲಿರಿಸಿಸ್ಟು ಫೀಮೇಲು.
ಹ್ಮ್ ಹ್ಮ್
ಸೊ ಫೀಮೇಲು, ನನಗೆ ಫೀಮೇಲ್ ಅಂತ ಫಸ್ಟ್ ಟೈಮ್ ಗೊತ್ತಾದಾಗ, how is it possible? ಈಗ ಆ್ಯಕ್ಚುಲಿ ರಾಜು ನನಗೆ ಲೈಕ್ ಕನ್ವೆ ಮಾಡ್ದಂಗಲ್ವಾ ಇದೆಲ್ಲ ಇದು.
ಹ್ಮ್
So as point like hero ಪಾಯಿಂಟಲ್ಲಿ ನನ್ನ ಬಗ್ಗೆ ಇದನ್ನು ಹೇಳ್ಬೇಕಂತಂದರೆ, ಯಾರಾದರೂ ಗಂಡ್ಮಗ ಆಗಿ ಬರ್ದಿದ್ರೆ it would be something else, but ಇದು ಹೆಣ್ಮಗಳಾಗಿ ಬರ್ದಿರೋದು, I at least feel really good about it.
hmm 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 hmm. Yes, nice. ಆಮೇಲೆ ಇನ್ನೊಂದು ಒಂದು ಕೊಲಿಷನ್ ಅಂತ ಅನ್ನಿಸ್ತು. ಯಾಕಂದ್ರೆ ಈಗ ಗುರುದು ಫಾರೆಸ್ಟ್ ಸಿನಿಮಾ ಬರ್ತಾ ಇದೆ. ಸೊ ಅದಾದ್ಮೇಲೆ ಜೇಮ್ಸ್ ಬಾಂಡ್ ಇದೆ. ಸೊ ಡೈರೆಕ್ಟರ್ ಬಂದ್ಬಿಟ್ಟು ರಾಘವ ಸಿನಿಮಾ ಇದೆ, ಅದಾದ್ಮೇಲೆ ಇದಿದೆ. So back to back, back to back ಕೆಲವೊಂದು ಒಂದು 15 ದಿನ 20 ಡೇಸ್ ಅಲ್ಲಿ. ಸೊ ಬ್ಯಾಕ್ ಟು ಬ್ಯಾಕ್ ಎಲ್ಲೋ ಒಂದು ಕೊಲಿಷನ್ ಅಂತ ಅನ್ಸುತ್ತಾ?
ಇಲ್ಲ, ನಮ್ಮದು ಈ ಮೂವೀಸ್ಗಿಂತ ನಮ್ಮ ಮೂವಿ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿದೆ.
ಸೊ ಅದರಲ್ಲೂ ಚಿಕ್ಕಣ್ಣ ಅವರು ಇದ್ದಾರೆ, ಇದ್ರಲ್ಲೂ ಇದ್ದಾರೆ.
ಯಾ, ಬಟ್ ಕಾನ್ಸೆಪ್ಟೇ ಡಿಫ್ರೆಂಟ್ ಆಗಿದೆ, ಕಂಪ್ಲೀಟ್ ಕಾನ್ಸೆಪ್ಟೇ ಡಿಫ್ರೆಂಟ್ ಆಗಿದೆ. I don't think so it would change anything. ಗುರುದ್ look ಆಗಿರಲಿ, ಸಾಂಗ್ಸ್, ನಮ್ಮ ಸಾಂಗ್ಸ್ ಆಗಿರಲಿ, ತುಂಬ ಲೈಕ್ ಭಾಳ ಡಿಫ್ರೆನ್ಸ್ ಇದೆ.
ಒಂದು ಸಾಂಗ್ ಹಾಡ್ಬೋದಾ?
<laughs> ಕಣ್ಮಣಿನ ಹಾಡ್ಲಾ?
ಎಸ್.
ಕಣ್ಮಣಿ ಇಷ್ಟ ನಂಗೆ ನಿನ್ನ ಮುದ್ದು ಕೀಟಲೆ. <laughs> ಸಾಕು.
ಲಿರಿಸಿಸ್ಟ್ ಅಷ್ಟೇ ಕೀಟ್ಲೆ ಮಾಡ್ತಿದ್ರು ಅನ್ಸುತ್ತೆ, ಅದಕ್ಕೋಸ್ಕರ ಹಂಗೆ ಬರ್ತಿದ್ದಾರೆ.
<laughs> ಇಲ್ಲ, ದೀಪಕ್ ಸರ್ ಆ್ಯಕ್ಚುಲಿ ಅವರಿಗೆ ಇದನ್ನ ಕೊಟ್ಟಿದ್ದಂತೆ, ಇದೇ ಥರ ಬೇಕು ನನಗೆ ಅಂತಂತಂದು. ಸೊ ತುಂಬ ಚೆನ್ನಾಗಿ ಬರ್ದಿದ್ದಾರೆ, ಎಲ್ಲ ಫ್ಲರ್ಟಿಂಗ್
Line.
ಲೈನ್ಸಲ್ಲಿ ಥರ ಬರ್ದಿದ್ದಾರೆ, ಪೊಯೆಟಿಕ್ ಥರ ಬರ್ದಿಲ್ಲ, ಎಲ್ಲ ಫ್ಲರ್ಟಿಂಗಲ್ಲೇ ಇದರಲ್ಲಿ ಇದ್ದಂಗಿದೆ ಅದು.
Yes, and February 14ಗೆ ಬರ್ತಾ ಇದ್ದೀರಾ ಲವರ್ಸ್ ಡೇ ಪ್ರಯುಕ್ತ. ಸೊ ಏನಕ್ಕೆ ಈ ಡೇಟ್ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಆ ಒಂದು ಫೆಬ್ರವರಿ 14ಗೆ ಜನಗಳಿಗೆ ಒಂದು ಇನ್ವಿಟೇಷನ್ ಕೊಡೋದಾದ್ರೆ ನಿಮ್ಮ ಊರಿನ ಭಾಷೆಯಲ್ಲಿ.
ನಮ್ಮ ಭಾಷೆನಾಗ ಹೇಳ್ಬೇಕು, ನಮ್ಮ ಸ್ಲ್ಯಾಂಗ್ನಾಗ, ಕನ್ನಡನ ಭಾಷೆ ನಮ್ದು. ಅಫ್ಕೋರ್ಸ್ ನಿಮ್ದು ಉತ್ತರ ಕರ್ನಾಟಕ ಹುಡುಗಿ ಆಗಿರೋದ್ರಿಂದ ಎಲ್ಲರೂ ನನಗೆ ಭಾಳ ಸಪೋರ್ಟ್ ಮಾಡ್ತೀರ ಅಂತಂತಂದು ನಾನು ಅಂದ್ಕೊಂಡಿದ್ದೀನಿ. ಅಲ್ಲಲ್ಲಿ ಮಿಕ್ಸ್ ಆಗ್ತಾ ಇದೆ. ಸೊ ಎಸ್, 14th ಫೆಬ್ರವರಿಗೆ ರಿಲೀಸ್ ಆಗತೈತಿ ನಮ್ಮ ಮೂವಿ. ನೀವೆಲ್ಲರೂ ಬಂದು ರಾಜು ಜೇಮ್ಸ್ ಬಾಂಡ್ನ ಥಿಯೇಟ್ರಲ್ಲೇ ನೋಡ್ರಿ.
ಸಪೋರ್ಟ್ ಮಾಡಿರಿ. Thank you.
Thank you, thank you so much. February 14ಗೆ ಬರ್ತಿದ್ದೀರಾ, all the best ಅಂತ ಹೇಳ್ತಾ ಥಿಯೇಟರ್ ಮತ್ತೆ ಸಿಗೋಣ. Thank you so much.
Thank you so much.
Yes, ನೋಡಿದ್ರಲ್ಲ ರಾಜು ಜೇಮ್ಸ್ ಬಾಂಡ್ ಟೀಮ್ನ ಒಂದಷ್ಟು ಮಾತುಕತೆ ಎಷ್ಟರ ಮಟ್ಟಿಗೆ ಇತ್ತು ಅಂತ. ಇದೇ ಫೆಬ್ರವರಿ 14ಕ್ಕೆ ನಿಮ್ಮ ನಿಯರೆಸ್ಟ್ ಥಿಯೇಟರ್ಗೆ ಸಿನಿಮಾ ಬರ್ತಾ ಇದೆ. ಎಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಎಲ್ಲ ಎಪಿಸೋಡ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾರೆ filmibeat kannada.